Hi hello ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ InduPetsKannada ಚಾನಲ್. ನಮ್ಮ ಚಾನಲ್ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಪಕ್ಕ ಇರೋ ಬೆಲ್ ಐಕಾನ್ನ ಮತ್ತು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ಕಡೆ ಹೋಗೋಣ. ನೋಡಿ, ನೀವು ನೋಡ್ತಾ ಇರೋದು German shepherd ಜಾತಿಯ ನಾಯಿ ಮರಿ. ಇದು ಫೀಮೇಲ್ ನಾಯಿ ಮರಿ. ಆ, ಇದು ಸಿಂಗಲ್ ಕೋಟಲ್ಲಿದೆ. ಇದರ ಏಜ್ ಬಂದು ತರ್ಟಿ ಏಯ್ಟ್ ಡೇಸ್ ಆಗಿದೆ. ಇದಕ್ಕೆ ಯಾವುದೇ ರೀತಿ ವ್ಯಾಕ್ಸಿನ್ ಆಗಿಲ್ಲ, ವ್ಯಾಕ್ಸಿನ್ ಮಾಡ್ಕೊಳ್ಬೇಕು. ಇದರ ಲೊಕೇಶನ್ ಬಂದು ಭಟ್ಕಳ್. ನಿಮಗೆ ಉಡುಪಿ, ಕುಂದಾಪುರ್, ಭಟ್ಕಳ್, ಅಂಕೋಲಾ, ಕುಮಟಾ ಇವ್ರಿಗೆ ತುಂಬ ಟ್ರಾನ್ಸ್ಪೋರ್ಟೇಷನ್ ಕಡಿಮೆಯಲ್ಲೇ ಸಿಗುತ್ತೆ. ಪಪ್ಪಿ ಪ್ರೈಸ್ ಬಂದು ನಿಮಗೆ ಏಳು ಸಾವಿರ ಹೇಳಿದ್ದಾರೆ. ನಿಮಗೆ ಹೆಚ್ಚು ಕಡಿಮೆ ಡಿಸ್ಕೌಂಟ್ ಕೂಡ ಕೊಡ್ತಾರೆ. ಆ, ನೀವು ಡೈರೆಕ್ಟಾಗಿ ಹೋಗಿ ಪರ್ಚೇಸ್ ಮಾಡ್ತೀನಿ ಅಂದರೆ ನಿಮಗೆ ಫಾದರ್ ಮದರ್ನೆಲ್ಲ ನೋಡಿಕೊಂಡೇ ತೊಗೊಬರ್ಬೋದು. ಮರಿ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕೆಳಗಡೆ ಕಾಣ್ತಾ ಇರೋ ನಮ್ಮ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಪಪ್ಪಿ ಬಗ್ಗೆ ಎಲ್ಲ ಡೀಟೇಲ್ಸ್ ಕೂಡ ಕೊಡ್ತೀವಿ. ಟ್ರಾನ್ಸ್ಪೋರ್ಟೇಷನ್ ಬಗ್ಗೆ ಹೇಳೋದಾದರೆ ಟ್ರಾನ್ಸ್ಪೋರ್ಟೇಷನ್ ನಿಮಗೆ ಆಲ್ ಓವರ್ ಕರ್ನಾಟಕ ಇರುತ್ತೆ. ನಮ್ಮ ಚಾನಲ್ ಕಡೆಯಿಂದ ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಮಾಡಿಸ್ಕೊಡ್ತೀವಿ. ಪಪ್ಪಿ ತುಂಬ ಕ್ಯೂಟಾಗಿದೆ, ತುಂಬ ಹೆಲ್ದಿಯಾಗಿದೆ. ನೋಡಿ, ವಾಕಿಂಗ್ ವೀಡಿಯೋ ಚೆನ್ನಾಗಿದೆ. ಮರಿ ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡಿ. Thank you, bye.